ಸಕ್ಕರೆ ನಾಡು ಮಂಡ್ಯದಲ್ಲಿ ಮತ್ತೊಂದು ಬೃಹತ್ ಭೂ ಹಗರಣ ಪ್ರಕರಣ ಬೆಳಕಿಗೆ ಬಂದಿದೆ. ಎಸ್, ಇಪ್ಪತ್ತು ಎಕರೆಗೂ ಅಧಿಕ ಭೂಮಿ ಕಬಳಿಸಿದ್ರ ಬೆಂಗಳೂರು ಮೂಲದ ವ್ಯಕ್ತಿ ಅನ್ನೋ ಪ್ರಶ್ನೆ ಈಗ ಮೂಡಿ ಬರ್ತಾ ಇರುವಂಥದ್ದು. ಮೊಹಮ್ಮದ್ ಫಾರೂಕ್, ಮೊಹಮ್ಮದ್ ಸಲೀಂ ವಿರುದ್ಧ ಈಗ ಭೂ ಕಬಳಿಕೆ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿದೆ. ಸರ್ಕಾರಿ ಗೋಮಾಳ ಮತ್ತು ಇತರೆ ಸರ್ಕಾರಿ ಜಾಗಗಳ ಅಕ್ರಮ ಖಾತೆ ಇಟ್ಕೊಂಡಿದ್ದಾರೆ ಅನ್ನೋದರ ಕುರಿತಾಗಿಯೂ ಕೂಡ ಈಗ ಅನುಮಾನ ಮೂಡಿ ಬಂದಿರುವಂಥದ್ದು. ಬಿಳಗುಲಿ ಗ್ರಾಮದಲ್ಲಿ ಸರ್ಕಾರಿ ಗೋಮಾಳ ಮತ್ತು ಸರ್ಕಾರಿ ಜಾಗವನ್ನ ಹಾಗಿದ್ರೆ ಇವರು ಕಬಳಿಕೆ ಮಾಡಿಕೊಂಡಿದ್ದಾರಾ ಅನ್ನೋ ಸಾಲು ಸಾಲು ಪ್ರಶ್ನೆಗಳು ಈಗ ಮೂಡಿ ಬರ್ತಿವೆ. ಬಿಳಗುಲಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತ ನಾಲ್ಕರಲ್ಲಿನ ಸರ್ಕಾರಿ ಗೋಮಾಳ ಮತ್ತು ಇತರೆ ಸರ್ಕಾರಿ ಜಾಗಗಳನ್ನ ಈ ಮೊಹಮ್ಮದ್ ಫಾರೂಕ್ ಮತ್ತು ಮೊಹಮ್ಮದ್ ಸಲೀಂ ಕಬಳಿಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬರೋಬ್ಬರಿ ಇಪ್ಪತ್ತು ಎಕರೆಗೂ ಅಧಿಕ ಭೂಮಿಯನ್ನ ಹಾಗಿದ್ರೆ ಇವರು ಕಬಳಿಸಿದ್ದಾರ. ಮಂಡ್ಯ ತಾಲೂಕಿನ ಚಂದಗಾಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಳಗುಲಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಇನ್ನು ಈ ಕುರಿತಾಗಿ ಸಾಲು ಸಾಲು ಅನುಮಾನ ಪ್ರಶ್ನೆಗಳು ಕೂಡ ಮೂಡಿ ಬರ್ತಾ ಇರುವಂಥದ್ದು. ಈ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಗ್ರಾಮ ಪಂಚಾಯಿತಿಗೆ ಸೇರಿದ ಆಸ್ತಿ ಅಂತ ನಾಮಫಲಕವನ್ನ ಕೂಡ ಹಾಕಿಸಿದ್ದಾರಂತೆ.
ನಮಸ್ಕಾರ. ಏನು ನಾವು ಮನೆ ಮನೆಗೆ ಸರ್ಕ ಸರ್ಕಾರಿ ಸೇವೆಗಳನ್ನು ಇದೊಂದು ಕಾರ್ಯಕ್ರಮನ ಮಾಡ್ತಾ ಇದ್ವಿ. ಒಂದು ಕೆನಾಲ್ ಪಂಚಾಯತಿಲಿ ಮುಗಿಸಿದ್ವಿ. ಆದರೆ ಈ ಈ ವಾರ ನಾವು ಚಂದಗಾಲ್ ಪಂಚಾಯತಿ, ದುದ್ದ ಹೋಬಳಿಯ ಚಂದಗಾಲ್ ಪಂಚಾಯತಿಯಲ್ಲಿ ನಡೀತಾ ಇದ್ವಿ. ಅದರ ಆ ಭಾಗವಾಗಿ ಸರ್ಕಾರಿ ಜಮೀನುಗಳನ್ನು ಎಲ್ಲೆಲ್ಲಿದ್ವು ಅದನ್ನು ಎಲ್ಲ ಸರ್ವೆ ಮಾಡಿಸಿ ಅದನ್ನು ಸುತ್ತು ಟ್ರೆಂಚ್ ಹೊಡಿಸಿ ನಾವು ಮಾಡ್ಕೊಳಕ್ಕೆ ಹೋಗ್ತಾ ಇದ್ವಿ. ಅದರಂಗೆ ಸ ಮೂವತ್ತು ತೊಂಬತ್ನಾಲ್ಕನೇ ಸರ್ವೆ ನಂಬರಲ್ಲಿ ನೂರೇಳು ಎಕರೆ ಜಮೀನಿತ್ತು. ಆ ಸರ್ಕಾರಿ ಜಮೀನನ್ನು ಜಮೀ ಆ ಜಮೀನಲ್ಲಿ ಸುಮಾರು ಎಂಬತ್ತು ಒಂದು ಎಕರೆ ಎಲ್ಲರಿಗೂ ಕೊಟ್ಟಿರೋ.
ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಒಂದಲ್ಲ ಎರಡಲ್ಲ ಬರೋಬ್ಬರಿ ಇಪ್ಪತ್ತು ಎಕರೆಗೂ ಅಧಿಕ ಭೂಮಿಯನ್ನ ಈ ಮೊಹಮ್ಮದ್ ಫಾರೂಕ್ ಮತ್ತು ಸಲೀಂ ಕಬಳಿಸಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಇದು ನಿಜಾನ? ಹಾಗೆ ಒತ್ತುವರಿಯಾಗಿದ್ದಂತಹ ಇಪ್ಪತ್ತು ಎಕರೆಗೂ ಹೆಚ್ಚಿನ ಸರ್ಕಾರಿ ಜಮೀನನ್ನ ಒತ್ತುವರಿ ತೆರವು ಕೂಡ ಗೊಳಿಸಲಾಗಿದ್ದು, ಈಗ ಗ್ರಾಮ ಪಂಚಾಯಿತಿಗೆ ಸೇರಿರುವ ಆಸ್ತಿ ಅಂತ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ನಾಮಫಲಕವನ್ನ ಕೂಡ ಹಾಕಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹಾ ಎಸ್ ಮಧುಮಲ್ಲ, ಸಕ್ಕರೆ ಮಂಡ್ಯದಲ್ಲಿ ಇದೀಗ ಮತ್ತೊಂದು ಬೃಹತ್ ಭೂ ಹಗರಣ ಪತ್ತೆಯಾಗಿರುವಂತದ್ದು. ಏನು ಬೆಂಗಳೂರಿನ ಪ್ರಭಾವಿ ಮೂಲದ ವ್ಯಕ್ತಿಯೋರ್ವ ತಮ್ಮ ರೆಸಾರ್ಟ್ ನ ಬಳಿ ಸುಮಾರು ಸರ್ಕಾರಿ ಜಾಗದ ಸುಮಾರು ಇಪ್ಪತ್ತು ಎಕರೆ ಅಧಿಕ ಭೂಮಿಯನ್ನ ಕಬಳಿಕೆ ಮಾಡುವ ಆರೋಪ ಈಗ ಕೇಳಿ ಬಂದಿದೆ. ಏನು ಬೆಂಗಳೂರು ಮೂಲದ ಮಹಮ್ಮದ್ ಫಾರೂಕ್ ಹಾಗೂ ಮಹಮ್ಮದ್ ಸಲೀಂ ವಿರುದ್ಧ ಈಗ ಭೂ ಕಬಳಿಕೆ ಆರೋಪ ಬಂದಿರುವಂತದ್ದು. ಏನು ಈತ ಆ, ಈ ಒಂದು ಬಿಳಗುಳಿ ಗ್ರಾಮದ ಬಳಿ ತಮ್ಮ ಮಯೂರವನ ಎನ್ನುವಂತಹ ರೆಸಾರ್ಟ್ ಅನ್ನು ನಿರ್ಮಿಸಿಕೊಂಡಿದ್ದು, ಈ ರೆಸಾರ್ಟ್ ನ ಅಕ್ಕಪಕ್ಕ ಇರುವಂತಹ ಸುಮಾರು ಇಪ್ಪತ್ತು ಎಕರೆ ಜಾಗವನ್ನ ತಮ್ಮದು ಅಂತ ಹೇಳಿ ಹಾಕೊಂಡು ಅಲ್ಲಿ ಜಾಗವನ್ನ ಅಕ್ರಮ ಮಾಡಿಕೊಂಡಿದ್ರು. ಈ ವಿಚಾರವಾಗಿ ಗ್ರಾಮಸ್ಥರು ಏನು ಕಳೆದ ಮೂರು ದಿನಗಳಿಂದಲೂ ಕೂಡ ಆ, ಏನು ಮೇಲುಕೋಟೆ ವಿಧಾನಸಭಾ ವ್ಯಾಪ್ತಿಯಲ್ಲಿ ಶಾಸಕರು ನಡೆಸಿದಂತ ಜನಸಂಪರ್ಕ ಸಭೆಯಲ್ಲಿ ದೂರನ್ನ ಕೊಟ್ಟಿದ್ರು. ಈ ದೂರಿಗೆ ಸಂಬಂಧಪಟ್ಟಂತೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಕೂಡ ಒಂದು ಸ್ಥಳಕ್ಕೆ ತೆರಳಿ ಒಂದು ಅಧಿಕಾರಿಗಳನ್ನ ಕರೆಸಿ ಪರಿಶೀಲನೆ ಮಾಡಿದ ವೇಳೆ ಈ ಒಂದು ಅಕ್ರಮ ಬಯಲಿಗೆ ಬಂದಿದೆ. ಏನು ಸಾರ್ವಜನಿಕ ದೂರಿನ ಮೇಲೆಗೆ ಸ್ಥಳಕ್ಕೆ ತೆರಳಿ ಪರಿಶೀಲನೆ ಮಾಡುವ ವೇಳೆ ಈ ಒಂದು ಬೃಹತ್ ಹಗರಣ ಬೆಳಕಿಗೆ ಬಂದಿರುವಂತದ್ದು. ಹಾಗಾಗಿನೇ ಕೂಡ ಇದೀಗ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಏನು ಈ ಒಂದು ಜಾಗದ ಏನು ಸರ್ವೆ ನಂಬರ್ ತೊಂಬತ್ನಾಲ್ಕರಲ್ಲಿ ಸರ್ಕಾರಿ ಗೋಮಾಳ ಏನಿತ್ತು ಹಾಗೂ ಸರ್ಕಾರಿ ಜಾಗಗಳು ಇತ್ತು, ಇದನ್ನ ಈಗ ಒತ್ತುವರಿ ಮಾಡ್ಕೊಂಡಿದಂತ ಆ ಒಂದು ಪ್ರಭಾವಿ ವ್ಯಕ್ತಿಗಳು ನಿರ್ಮಿಸಿದ ಕಾಂಪೌಂಡ್ ಅನ್ನು ಕೂಡ ಗ್ರಾಮ ಪಂಚಾಯತ್ ವತಿಯಿಂದ ತೆರವುಗೊಳಿಸಿ ಆ ಒಂದು ಜಾಗದಲ್ಲಿ ಇದು ಗ್ರಾಮ ಪಂಚಾಯತ್ ಆಸ್ತಿ ಎನ್ನುವಂತ ಬೋರ್ಡ್ ಅನ್ನು ಕೂಡ ನಿಲ್ಲಿಸಿದ್ದಾರೆ. ಜೊತೆಗೆ ಈ ಒಂದು ಪ್ರಕರಣ ಕುರಿತಾಗಿ ಏನು ಅಕ್ರಮವಾಗಿ ಒತ್ತುವರಿ ಜಾಗ ಮಾಡಿಕೊಂಡಂತ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಕೂಡ ಈಗ ಪ್ರಕರಣವನ್ನು ದಾಖಲಿಸಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಏನು ಇವರು ಮಾಡಿಕೊಂಡ ನಾಲ್ಕು ಎಕರೆ ಜಾಗದಲ್ಲಿ ತಮ್ಮ ಒಂದು ರಿಸಾರ್ಟ್ ಅನ್ನ ಮಾಡಿಕೊಂಡು ಅಕ್ರಮವಾಗಿ ಸರ್ಕಾರಿ ಜಾಗಗಳನ್ನು ಕೂಡ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ನಿರ್ಮಿಸಿರುವುದು ಕೂಡ ಎಷ್ಟೊಂದು ಪ್ರಭಾವಶಾಲಿ ಅನ್ನೋದು ಕೂಡ ಮೇಲ್ನೋಟಕ್ಕೆ ಕಂಡುಬರ್ತದೆ. ಹಾಗಾಗಿ ಕೂಡ ಇವರ ವಿರುದ್ಧ ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಏನೀಗ ಆ ಅಕ್ರಮ ಒತ್ತುವರಿ ಜಾಗವನ್ನ ಕೂಡ ಕಾಂಪೌಂಡ್ ಇತ್ತು, ಆ ಕಾಂಪೌಂಡ್ ಅನ್ನ ತೆರವುಗೊಳಿಸುವ ಮೂಲಕ ಆ ಜಾಗದಲ್ಲಿ ಈಗ ಇದು ಸರ್ಕಾರಿ ಜಾಗ ಎನ್ನುವಂತ ನಾಮಫಲಕವನ್ನು ಇಟ್ಟು ಅಧಿಕಾರಿಗಳಿಗೆ ಇದರ ಹದ್ದುಬಸ್ತನ್ನು ಮಾಡಲಿಕ್ಕೆ ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು ಮಧುಮಾಲ.
ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.